Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 21-8-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಅಸುರಿ ಮತದಂತೆ ನಡೆದು ಮನೆಯನ್ನು ಕಳೆದುಕೊಂಡಿದ್ದೀರಾ, ಎಲ್ಲಾ ವಸ್ತುಗಳನ್ನು ಕಳೆದುಕೊಂಡಿದ್ದೀರಾ. ಈಗ ಈಶ್ವರನ ಮತದಂತೆ ನಡೆಯಿರಿ, ಆಗ ಸುಖಧಾಮಕ್ಕೆ ಹೋಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಬಗ್ಗೆ ಯಾವ ಭರವಸೆಯನ್ನು ಇಟ್ಟುಕೊಳ್ಳಬೇಕು, ಯಾವ ಮಾತಿನ ಭರವಸೆಯನ್ನು ಇಟ್ಟುಕೊಳ್ಳಬಾರದು? ಉತ್ತರ: ಪರಮಾತ್ಮ ತಂದೆಯ ಮೂಲಕ ನಾವು ಪವಿತ್ರರಾಗಿ ನಮ್ಮ ಮನೆಗೆ ಹೋಗುತ್ತೇವೆ ಮತ್ತು ನಮ್ಮ ರಾಜಧಾನಿಗೆ ಹೋಗುತ್ತೇವೆ ಅನ್ನುವ ಭರವಸೆಯನ್ನು ಮಕ್ಕಳಾದ ನೀವು ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇಂಥವರಿಗೆ ಕಾಯಿಲೆ ಬಂದಿದೆ, ತಂದೆ ಇಂಥವರಿಗೆ ಆಶೀರ್ವಾದವನ್ನು ನೀಡಲಿ ಅನ್ನುವ ಭರವಸೆಯನ್ನು ಇಟ್ಟುಕೊಳ್ಳಬೇಡಿ. ಇಲ್ಲಿ ಕೃಪೆ ಅಥವಾ ಆಶೀರ್ವಾದದ ಮಾತಿಲ್ಲ. ನಾನು ಬಂದಿರುವುದೇ ಮಕ್ಕಳಾದ ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ. ಈಗ ನಾನು ನಿಮಗೆ ಎಂತಹ ಕರ್ಮವನ್ನು ಕಲಿಸುತ್ತೇನೆ ಅಂದರೆ, ನಾನು ಕಲಿಸುವಂತಹ ಕರ್ಮದ ಮೂಲಕ ನಿಮ್ಮ ಕರ್ಮ ಎಂದೂ ವಿಕರ್ಮ ಆಗುವುದಿಲ್ಲ. ಅಂತಹ ಕರ್ಮವನ್ನು ಈಗ ನಾನು ನಿಮಗೆ ಕಲಿಸುತ್ತೇನೆ. ಇಂದಿನ ಗೀತೆಯಾಗಿದೆ, ಇಂದಲ್ಲ ನಾಳೆ ಚದುರಿ ಹೋಗುತ್ತದೆ ಈ ಮೋಡಗಳು. Omshanti. ಆತ್ಮಿಕ ಮಕ್ಕಳಾದ ನೀವು ಗೀತೆಯನ್ನು ಕೇಳಿದಿರಿ. ಮಕ್ಕಳಿಗೆ ಗೊತ್ತಿದೆ ಈಗ ಮನೆಗೆ ಹೋಗಬೇಕು. ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಯಾವಾಗ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿರುತ್ತೀರೋ ಆಗ ಈ ಎಲ್ಲಾ ಮಾತು ನೆನಪಿನಲ್ಲಿ ಇರುತ್ತದೆ. ದೇಹಾಭಿಮಾನಕ್ಕೆ ವಶ ಆದರೆ ಈ ಯಾವ ಮಾತು ನೆನಪಿನಲ್ಲಿ ಇರುವುದಿಲ್ಲ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಪ್ರಯಾಣಿಕ ಆಗಿ ಬಂದಿದ್ದಾರೆ. ನೀವು ಕೂಡ ಪ್ರಯಾಣಿಕರೇ ಆಗಿದ್ದೀರಿ. ಈಗ ನೀವು ನಿಮ್ಮ ಮನೆಯ ಮಾರ್ಗವನ್ನು ಮರೆತು ಬಿಟ್ಟಿದ್ದೀರಾ. ಪುನಃ ಪರಮಾತ್ಮ ತಂದೆ ಮನೆಯ ಬಗ್ಗೆ ನಿಮಗೆ ನೆನಪು ಮಾಡಿಸುತ್ತಿದ್ದಾರೆ ಮತ್ತು ಪ್ರತಿದಿನ ಮನೆಯ ಬಗ್ಗೆ ನಿಮಗೆ ತಿಳಿಸುತ್ತಿರುತ್ತಾರೆ. ಎಲ್ಲಿಯವರೆಗೂ ನೀವು ಸತೋ ಪ್ರಧಾನರಾಗುವುದಿಲ್ಲವೋ ಅಲ್ಲಿಯವರೆಗೂ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಸರಿಯಾದ ಮಾತನ್ನೇ ಹೇಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಯಾವ ಶ್ರೀಮತವನ್ನು ನೀಡುತ್ತಾರೋ ಸುಪುತ್ರ ಮಕ್ಕಳು ಆ ಶ್ರೀಮತದಂತೆ ನಡೆಯುತ್ತಾರೆ. ಅಂತಹ ಒಳ್ಳೆಯ ಮತವನ್ನು ನೀಡುವಂತಹ ಯಾವ ತಂದೆಯೂ ಈ ಸಮಯದಲ್ಲಿ ಇಲ್ಲ. ಆದ್ದರಿಂದ ಎಲ್ಲರೂ ಮನೆಯನ್ನು ಕಳೆದುಕೊಂಡಿದ್ದಾರೆ, ಎಲ್ಲಾ ವಸ್ತುಗಳನ್ನೂ ಕಳೆದುಕೊಂಡಿದ್ದಾರೆ. ಶ್ರೀಮತವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂತಹ ತಂದೆಯ ಮತದಂತೆ ಕೆಲವು ಮಕ್ಕಳು ನಡೆದುಕೊಳ್ಳುವುದೇ ಇಲ್ಲ. ಇದು ಆಶ್ಚರ್ಯದ ಮಾತಾಗಿದೆ. ಲೌಕಿಕ ತಂದೆಯ ಮತದಂತೆ ಮಕ್ಕಳು ನಡೆಯುತ್ತಾರೆ, ಆದರೆ ಆ ಮತ ಅಸುರಿ ಮತ ಆಗಿದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ.
ಆದರೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಅಸುರಿ ಮತದಂತೆ ನಡೆದು ಇಷ್ಟೊಂದು ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಈಗ ಈಶ್ವರನ ಮತದಂತೆ ನಡೆಯುವುದರಿಂದ ನೀವು ಸುಖಧಾಮಕ್ಕೆ ಹೋಗುತ್ತೀರಾ. ಇದು ಬೇಹದ್ದಿನ ಆಸ್ತಿಯಾಗಿದೆ. ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು, ಮಕ್ಕಳು ಎಷ್ಟೊಂದು ಹರ್ಷಿತರಾಗಿರಬೇಕು. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳನ್ನು ಇಲ್ಲಿ ಮಧುಬನದಲ್ಲೇ ಕೂರಿಸಿಕೊಳ್ಳಲು ಸಾಧ್ಯ ಇಲ್ಲ. ಮನೆಯಲ್ಲೇ ಇದ್ದು ನೀವು ತಂದೆಯನ್ನು ನೆನಪು ಮಾಡಬೇಕು. ಈಗ ನಿಮ್ಮ ಪಾತ್ರ ಪೂರ್ಣ ಆಗುವ ಸಮಯ ಬಂದಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಮನುಷ್ಯರು ಎಷ್ಟೊಂದು ಮಾತನ್ನು ಮರೆತಿದ್ದಾರೆ. ನೀವು ನಿಮ್ಮ ಮನೆಯನ್ನೂ ಮರೆತಿದ್ದೀರಾ, ನಿಮ್ಮ ರಾಜ್ಯವನ್ನೂ ಕೂಡ ಮರೆತಿದ್ದೀರಾ ಎಂದು ಹೇಳಲಾಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಮನೆಯನ್ನು ನೆನಪು ಮಾಡಿ, ನಿಮ್ಮ ರಾಜಧಾನಿಯನ್ನು ನೆನಪು ಮಾಡಿ. ಈಗ ನಮ್ಮ ಪಾತ್ರ ಪೂರ್ಣ ಆಗುತ್ತದೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ನೀವು ಎಲ್ಲಾ ಮಾತನ್ನು ಏಕೆ ಮರೆತಿದ್ದೀರಾ ಎಂದು ತಂದೆ ಕೇಳುತ್ತಾರೆ. ಮಕ್ಕಳಾದ ನೀವು ಹೇಳಬಹುದು, ಬಾಬಾ ನಾಟಕದ ಅನುಸಾರ ನಮ್ಮ ಪಾತ್ರ ಇದೇ ರೀತಿ ಇದೆ. ನಾವು ಮನೆ ಮಠವನ್ನು ಮರೆತು ಸಂಪೂರ್ಣ ಅಲೆದಾಡುತ್ತಿದ್ದೇವೆ. ಭಾರತದ ನಿವಾಸಿಗಳು ತಮ್ಮ ಶ್ರೇಷ್ಠ ಧರ್ಮ ಮತ್ತು ಶ್ರೇಷ್ಠ ಕರ್ಮವನ್ನು ಮರೆತು ದೈವಿ ಧರ್ಮಭ್ರಷ್ಟರಾಗಿದ್ದಾರೆ, ದೈವಿ ಕರ್ಮಭ್ರಷ್ಟರಾಗಿದ್ದಾರೆ. ಈಗ ಪರಮಾತ್ಮ ತಂದೆ ನಿಮ್ಮ ಧರ್ಮ ಎಷ್ಟು ಶ್ರೇಷ್ಠ ಆಗಿತ್ತು, ನಿಮ್ಮ ಕರ್ಮ ಎಷ್ಟು ಶ್ರೇಷ್ಠ ಆಗಿತ್ತು ಎಂದು ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದಾರೆ. ಸತ್ಯಯುಗದಲ್ಲಿ ನೀವು ಯಾವ ಕರ್ಮವನ್ನು ಮಾಡುತ್ತೀರೋ ಆ ಕರ್ಮ ಅಕರ್ಮ ಆಗಿರುತ್ತದೆ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯನ್ನು ಪರಮಾತ್ಮ ತಂದೆ ಕುಳಿತು ನಿಮಗೆ ತಿಳಿಸಿದ್ದಾರೆ. ಸತ್ಯಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ರಾವಣ ರಾಜ್ಯದಲ್ಲಿ ನಿಮ್ಮ ಕರ್ಮ ವಿಕರ್ಮ ಆಗುತ್ತದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ನಮ್ಮನ್ನು ಶ್ರೇಷ್ಠ ಧರ್ಮದ ಆತ್ಮರನ್ನಾಗಿ ಮಾಡುವುದಕ್ಕೋಸ್ಕರ ಮತ್ತು ನಮ್ಮ ಮೂಲಕ ಶ್ರೇಷ್ಠ ಕರ್ಮವನ್ನು ಮಾಡಿಸುವುದಕ್ಕೋಸ್ಕರ. ಅಂದ ಮೇಲೆ ಈಗ ಶ್ರೀಮತದಂತೆ ನಡೆದು ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ಯಾವುದೇ ಪ್ರಕಾರದ ಭ್ರಷ್ಟ ಕರ್ಮವನ್ನು ಮಾಡಿ ಯಾರಿಗೂ ದುಃಖವನ್ನು ಕೊಡಬಾರದು. ಈಶ್ವರನ ಮಕ್ಕಳಾದ ನೀವು ಇಂತಹ ಯಾವ ಕೆಟ್ಟ ಕರ್ಮವನ್ನೂ ಕೂಡ ಮಾಡಬಾರದು. ಯಾವ ಆದೇಶ ತಂದೆಯ ಮೂಲಕ ನಿಮಗೆ ಸಿಗುತ್ತದೆಯೋ ಆ ಆದೇಶದಂತೆ ನಡೆಯಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮ ಭೋಜನ ಕೂಡ ಶುದ್ಧವಾಗಿರಬೇಕು. ನೀವು ಶುದ್ಧವಾದ ಭೋಜನವನ್ನೇ ಸ್ವೀಕಾರ ಮಾಡಬೇಕು. ಒಂದು ವೇಳೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಿಮಗೆ ಶುದ್ಧ ಭೋಜನ ಸಿಗದೇ ಇದ್ದರೆ ಆಗ ತಂದೆಯ ಮೂಲಕ ಸಲಹೆಯನ್ನು ಕೇಳಿ. ಪರಮಾತ್ಮ ತಂದೆಗೆ ಗೊತ್ತಿದೆ, ನೌಕರಿಯನ್ನು ಮಾಡುವಂತವರು ಕೆಲವೊಮ್ಮೆ ಕೆಲವೊಂದು ಸ್ಥಾನದಲ್ಲಿ ಊಟವನ್ನು ಮಾಡಬೇಕಾಗುತ್ತದೆ.
ನೀವು ಯೋಗ ಬಲದ ಮೂಲಕ ರಾಜ್ಯವನ್ನೇ ಸ್ಥಾಪನೆ ಮಾಡುತ್ತೀರಾ. ಯೋಗ ಬಲದ ಮೂಲಕ ಪತಿತ ಜಗತ್ತನ್ನು ಪಾವನ ಮಾಡುತ್ತೀರಾ. ಅಂದ ಮೇಲೆ ಯೋಗ ಬಲದ ಮೂಲಕ ಭೋಜನವನ್ನು ಶುದ್ಧ ಮಾಡಿಕೊಳ್ಳುವುದು ದೊಡ್ಡ ಮಾತೇನೂ ಅಲ್ಲ. ನೌಕರಿಯನ್ನಂತೂ ಮಾಡಲೇಬೇಕು ತಾನೆ. ತಂದೆ ಎಂದೂ ಈ ರೀತಿ ಹೇಳುವುದಿಲ್ಲ, ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ಎಲ್ಲಾ ಕೆಲಸ ಕಾರ್ಯವನ್ನು ಬಿಟ್ಟು ಇಲ್ಲೇ ಮಧುಬನದಲ್ಲಿ ಬಂದು ಕುಳಿತುಕೊಳ್ಳಿ ಎಂದು ತಂದೆ ಹೇಳುವುದಿಲ್ಲ. ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಎಲ್ಲಾ ಮಕ್ಕಳು ಮಧುಬನಕ್ಕೆ ಬಂದು ಮಧುಬನದಲ್ಲೇ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಗೃಹಸ್ಥ ವ್ಯವಹಾರದಲ್ಲೇ ಇರಬೇಕು. ನೀವೀಗ ತಿಳಿದುಕೊಳ್ಳಬೇಕು, ನಾನು ಆತ್ಮನಾಗಿದ್ದೇನೆ, ಪರಮಾತ್ಮ ತಂದೆ ಬಂದಿದ್ದಾರೆ, ನನ್ನನ್ನು ಪವಿತ್ರ ಆತ್ಮನನ್ನಾಗಿ ಮಾಡಿ ತಂದೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನಂತರ ನಾನು ರಾಜಧಾನಿಯಲ್ಲಿ ಬರುತ್ತೇನೆ. ಈ ಜಗತ್ತು ರಾವಣನ ಹಳೆಯ ಚೀಚಿ ಜಗತ್ತಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಸಂಪೂರ್ಣ ಪತಿತರಾಗಿದ್ದೀರಾ. ನಾಟಕದ ಪ್ಲಾನ್ನ ಅನುಸಾರ ಈಗ ನೀವೆಲ್ಲರೂ ಸಂಪೂರ್ಣ ಪತಿತರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ನಿಮ್ಮನ್ನು ಜಾಗೃತರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ಅಂದ ಮೇಲೆ ನನ್ನ ಶ್ರೀಮತದಂತೆ ನಡೆಯಿರಿ. ಎಷ್ಟು ಶ್ರೀಮತದಂತೆ ನಡೆಯುತ್ತೀರೋ ಅಷ್ಟು ನೀವು ಶ್ರೇಷ್ಠರಾಗುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯನ್ನು ನಾವು ಮರೆತು ಬಿಟ್ಟಿದ್ದೇವೆ. ಈಗ ಪರಮಾತ್ಮ ತಂದೆ ನಮ್ಮನ್ನು ಸುಧಾರಣೆ ಮಾಡಲು ಬಂದಿದ್ದಾರೆ. ಅಂದ ಮೇಲೆ ಚೆನ್ನಾಗಿ ಸ್ವಯಂನ ಸುಧಾರಣೆಯನ್ನು ಮಾಡಿಕೊಳ್ಳಬೇಕು, ಖುಷಿಯಲ್ಲಿ ಇರಬೇಕು. ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮ ಜೊತೆ ಹೇಗೆ ಮಾತನಾಡುತ್ತಿದ್ದಾರೆ ಅಂದರೆ, ಹೇಗೆ ಆತ್ಮರಾದ ನೀವು ಪರಸ್ಪರರ ಜೊತೆಗೆ ಮಾತನಾಡುತ್ತೀರೋ ಆ ರೀತಿ ತಂದೆ ನಿಮ್ಮ ಜೊತೆಗೆ ಮಾತನಾಡುತ್ತಿದ್ದಾರೆ. ಹಾಗೆ ನೋಡಿದರೆ ಅವರೂ ಕೂಡ ಆತ್ಮ ಆಗಿದ್ದಾರೆ, ಆದರೆ ಅವರು ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆಯ ಪಾತ್ರ ಕೂಡ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆತ್ಮರಾದ ನೀವು ಕೂಡ ಪಾತ್ರಧಾರಿಗಳಾಗಿದ್ದೀರಾ. ಸರ್ವಶ್ರೇಷ್ಠ ಪಾತ್ರದಿಂದ ಹಿಡಿದು ಸಂಪೂರ್ಣ ಕನಿಷ್ಠ ಪಾತ್ರ ಕೂಡ ಇದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಈಶ್ವರ ತಂದೆಯೇ ಎಲ್ಲವನ್ನೂ ಮಾಡುತ್ತಾರೆ ಎಂದು ಗಾಯನವನ್ನು ಮಾಡುತ್ತಾರೆ. ಯಾರಿಗಾದರೂ ಕಾಯಿಲೆ ಬಂದಿದ್ದರೆ ಅವರ ಕಾಯಿಲೆಯನ್ನು ದೂರ ಮಾಡಿ ಅವರನ್ನು ಸರಿಪಡಿಸುವುದು ಪರಮಾತ್ಮ ತಂದೆಯ ಪಾತ್ರ ಆಗಿದೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ನಿಮಗೆ ಮಾರ್ಗದ ಬಗ್ಗೆ ತಿಳಿಸುವುದು ನನ್ನ ಪಾತ್ರ ಆಗಿದೆ. ನೀವು ಹೇಗೆ ಪವಿತ್ರರಾಗಬಹುದು, ಪವಿತ್ರರಾಗಲು ನೀವು ಏನನ್ನು ಮಾಡಬೇಕು ಅನ್ನುವ ಮಾರ್ಗದ ಬಗ್ಗೆ ತಿಳಿಸುವುದು ನನ್ನ ಪಾತ್ರ ಆಗಿದೆ. ಪವಿತ್ರರಾದಾಗ ಮಾತ್ರ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯ. ಪವಿತ್ರರಾದರೆ ನೀವು ರಾಜಧಾನಿಯಲ್ಲಿ ಬರಲು ಸಾಧ್ಯ. ಇನ್ನು ಬೇರೆ ಯಾವ ಮಾತಿನ ಭರವಸೆಯನ್ನು ನನ್ನ ಬಗ್ಗೆ ಇಟ್ಟುಕೊಳ್ಳಬೇಡಿ.
ಇಂಥವರಿಗೆ ಕಾಯಿಲೆ ಬಂದಿದೆ, ಬಾಬಾ ನೀವು ಇವರಿಗೆ ಆಶೀರ್ವಾದವನ್ನು ಮಾಡಿ ಎಂದು ಹೇಳಬೇಡಿ. ಇಲ್ಲ, ಆಶೀರ್ವಾದ ಅಥವಾ ಕೃಪೆ ಅನ್ನುವ ಮಾತು ನನ್ನ ಬಳಿ ಸ್ವಲ್ಪ ಕೂಡ ಇಲ್ಲ. ನಿಮಗೆ ಆಶೀರ್ವಾದ ಅಥವಾ ಕೃಪೆಯ ಅವಶ್ಯಕತೆ ಇದ್ದರೆ ನೀವು ಸಾಧು ಸಂತರ ಬಳಿ ಹೋಗಿ. ನೀವು ಹೇ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ನನ್ನನ್ನು ಕರೆದಿದ್ದೀರಾ. ಪತಿತ ಪಾವನ ತಂದೆ ಬಂದು ನಮ್ಮನ್ನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ನನ್ನನ್ನು ಕರೆದಿದ್ದೀರಾ. ಅಂದ ಮೇಲೆ ತಂದೆ ಕೇಳುತ್ತಾರೆ, ನಾನು ನಿಮ್ಮನ್ನು ವಿಷದ ಸಾಗರದಿಂದ ಮುಕ್ತ ಮಾಡಿ ಆ ದಡಕ್ಕೆ ಕರೆದುಕೊಂಡು ಹೋಗುತ್ತೇನೆ. ನಂತರ ಪುನಃ ನೀವು ವಿಷದ ಸಾಗರದಲ್ಲಿ ಏಕೆ ಸಿಕ್ಕಿ ಹಾಕಿಕೊಳ್ಳುತ್ತೀರಾ? ಭಕ್ತಿ ಮಾರ್ಗದಲ್ಲಿ ನಿಮ್ಮ ಸ್ಥಿತಿ ಏನಾಗಿದೆ ನೋಡಿ. ಜ್ಞಾನ, ಭಕ್ತಿ ಇದು ನಿಮಗೋಸ್ಕರ ಆಗಿದೆ. ಸನ್ಯಾಸಿಗಳು ಹೇಳುತ್ತಾರೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಎಂದು. ಆದರೆ ಆ ಶಬ್ದದ ಅರ್ಥ ಅವರಿಗೆ ಗೊತ್ತಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ, ಭಕ್ತಿ, ನಂತರ ವೈರಾಗ್ಯ ಅನ್ನುವ ಶಬ್ದ ಇದೆ. ಅಂದ ಮೇಲೆ ಬೇಹದ್ದಿನ ವೈರಾಗ್ಯದ ಬಗ್ಗೆ ಕಲಿಸುವಂತವರು ಕೂಡ ಬೇಕು ತಾನೆ. ಪರಮಾತ್ಮ ತಂದೆ ತಿಳಿಸಿದ್ದರು, ಈ ಜಗತ್ತು ಸ್ಮಶಾನ ಆಗಿದೆ. ಈ ಜಗತ್ತು ಸಮಾಪ್ತಿಯಾದ ನಂತರ ಇದೇ ಸೃಷ್ಟಿ ಸ್ವರ್ಗ ಆಗುತ್ತದೆ. ಸ್ವರ್ಗದಲ್ಲಿ ನಿಮ್ಮ ಪ್ರತಿಯೊಂದು ಕರ್ಮ ಅಕರ್ಮ ಆಗಿರುತ್ತದೆ. ನಿಮ್ಮ ಮೂಲಕ ಯಾವುದೇ ಪ್ರಕಾರದ ವಿಕರ್ಮ ಆಗಬಾರದು. ಅಂತಹ ಶ್ರೇಷ್ಠ ಕರ್ಮವನ್ನು ಈಗ ಪರಮಾತ್ಮ ತಂದೆ ನಿಮಗೆ ಕಲಿಸುತ್ತಾರೆ. ಎಂದು ಯಾರಿಗೂ ದುಃಖವನ್ನು ಕೊಡಬೇಡಿ. ಪತಿತ ಆಹಾರವನ್ನು ಊಟ ಮಾಡಬೇಡಿ. ಪತಿತ ಅನ್ನವನ್ನು ಊಟ ಮಾಡಬೇಡಿ. ವಿಕಾರಕ್ಕೆ ವಶ ಆಗಬೇಡಿ. ವಿಕಾರದ ಕಾರಣ ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುತ್ತಿರುತ್ತದೆ. ಮಾಯೆ ಹೇಗೆ ವಿಘ್ನವನ್ನು ಹಾಕುತ್ತದೆ ಅನ್ನುವುದನ್ನು ಕೂಡ ನೀವು ನೋಡುತ್ತಿರುತ್ತೀರಾ. ಇದೆಲ್ಲವೂ ಗುಪ್ತವಾದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನ ಜನ ಹೇಳುತ್ತಾರೆ ದೇವತೆಗಳಿಗೂ ಮತ್ತು ಅಸುರರಿಗೂ ಯುದ್ಧ ನಡೆದಿತ್ತು ಎಂದು. ಪುನಃ ಹೇಳುತ್ತಾರೆ ಪಾಂಡವರು ಮತ್ತು ಕೌರವರು ಯುದ್ಧವನ್ನು ಮಾಡಿದ್ದರು ಎಂದು. ಈಗ ಯುದ್ಧ ಅಂತೂ ಒಂದೇ ಆಗಿದೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಭವಿಷ್ಯದ 21 ಜನ್ಮಕ್ಕೋಸ್ಕರ ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಇದು ಮೃತ್ಯುಲೋಕ ಆಗಿದೆ. ಮನುಷ್ಯರು ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಾ ಬಂದಿದ್ದಾರೆ. ಆದರೆ ಆ ಕಥೆಯನ್ನು ಕೇಳುವುದರಿಂದ ಏನೂ ಲಾಭ ಆಗುವುದಿಲ್ಲ. ಈಗ ನೀವು ಎಲ್ಲರಿಗೂ ಸತ್ಯ ಗೀತೆಯನ್ನು ತಿಳಿಸುತ್ತೀರಾ, ನೀವು ಸತ್ಯ ರಾಮಾಯಣವನ್ನು ತಿಳಿಸುತ್ತೀರಾ. ಇಲ್ಲಿ ಒಬ್ಬ ರಾಮ ಸೀತೆಯ ಮಾತಿಲ್ಲ. ಈ ಸಮಯದಲ್ಲಿ ಇಡೀ ಜಗತ್ತೇ ಲಂಕೆ ಆಗಿದೆ. ಜಗತ್ತಿನ ನಾಲ್ಕು ಕಡೆ ನೀರಿದೆ. ಇದು ಬೇಹದ್ದಿನ ಲಂಕೆಯಾಗಿದೆ. ಈ ಬೇಹದ್ದಿನ ಲಂಕೆಯಲ್ಲಿ ರಾವಣ ರಾಜ್ಯ ಇದೆ. ಒಬ್ಬ ತಂದೆ ವರ ಆಗಿದ್ದಾರೆ, ಉಳಿದವರೆಲ್ಲ ವಧುಗಳಾಗಿದ್ದಾರೆ.
ಪರಮಾತ್ಮ ತಂದೆ ರಾವಣ ರಾಜ್ಯದಿಂದ ನಿಮ್ಮನ್ನು ಮುಕ್ತ ಮಾಡುತ್ತಾರೆ. ಇದು ಶೋಕವಾಟಿಕೆ ಆಗಿದೆ, ದುಃಖದ ಜಗತ್ತಾಗಿದೆ. ಸತ್ಯುಗಕ್ಕೆ ಅಶೋಕ ವಾಟಿಕೆ ಅಂದರೆ ಸುಖದ ಜಗತ್ತು ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಶೋಕ ದುಃಖ ಇರುವುದಿಲ್ಲ. ಈ ಸಮಯದಲ್ಲಿ ಶೋಕವೇ ಶೋಕ ಅಂದರೆ ದುಃಖವೇ ದುಃಖ ಇದೆ. ಅಶೋಕ ಹೋಟೆಲ್ ಎಂದು ಹೆಸರನ್ನು ಇಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಡೀ ಜಗತ್ತೇ ಈ ಸಮಯದಲ್ಲಿ ಬೇಹದ್ದಿನ ಹೋಟೆಲ್ ಆಗಿದೆ ಎಂದು ತಿಳಿದುಕೊಳ್ಳಿ. ಇಡೀ ಜಗತ್ತೇ ಶೋಕದ ಹೋಟೆಲ್ ಆಗಿದೆ. ಆಹಾರ ಪಾನೀಯ ಕೂಡ ಪ್ರಾಣಿಗಳ ಸಮಾನ ಆಗಿದೆ. ವರ್ತಮಾನ ಸಮಯದಲ್ಲಿ ಮನುಷ್ಯರ ಆಹಾರ ಪಾನೀಯ ಕೂಡ ಪ್ರಾಣಿಗಳ ಸಮಾನ ಆಗಿದೆ. ನಿಮ್ಮನ್ನು ನೋಡಿ ಪರಮಾತ್ಮ ತಂದೆ ಎಂತಹ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಸತ್ಯ ಸತ್ಯವಾದ ಅಶೋಕ ವಾಟಿಕೆ ಅಂದರೆ ಸತ್ಯುಗಕ್ಕೆ ನಿಮ್ಮನ್ನು ಪರಮಾತ್ಮ ತಂದೆ ಕರೆದುಕೊಂಡು ಹೋಗುತ್ತಾರೆ. ಹದ್ದಿಗೂ ಮತ್ತು ಬೇಹದ್ದಿಗೂ ಇರುವಂತಹ ಅಂತರದ ಬಗ್ಗೆ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಾರೆ. ಅಂದರೆ ಲಿಮಿಟೆಡ್ಗೂ ಮತ್ತು ಅನ್ಲಿಮಿಟೆಡ್ಗೂ ಇರುವಂತಹ ಅಂತರದ ಬಗ್ಗೆ ತಂದೆ ನಿಮಗೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಎಲ್ಲರಿಗೂ ಮಾರ್ಗದ ಬಗ್ಗೆ ತಿಳಿಸುವುದು ನಮ್ಮ ಕರ್ತವ್ಯ ಆಗಿದೆ. ಅಂಧರಿಗೆ ಊರುಗೋಲಾಗಬೇಕು. ನಿಮ್ಮ ಬಳಿ ಚಿತ್ರ ಕೂಡ ಇದೆ. ಹೇಗೆ ಶಾಲೆಯಲ್ಲಿ ಚಿತ್ರದ ಬಗ್ಗೆ ತಿಳಿಸಲಾಗುತ್ತದೆ, ಇದು ಇಂತಹ ದೇಶ ಆಗಿದೆ ಎಂದು ಚಿತ್ರದ ಮೂಲಕ ತಿಳಿಸಲಾಗುತ್ತದೆ. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ನೀವು ಆತ್ಮ ಆಗಿದ್ದೀರಾ, ನೀವು ಶರೀರ ಅಲ್ಲ. ಆತ್ಮರಾದ ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ. ಎಷ್ಟು ಸಹಜ ಮಾತನ್ನು ತಂದೆ ನಿಮಗೆ ತಿಳಿಸುತ್ತಾರೆ. ನೀವೆಲ್ಲರೂ ಸೋದರ ಸೋದರರು ಎಂದು ತಂದೆ ತಿಳಿಸುತ್ತಾರೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಆತ್ಮರು ಪರಸ್ಪರ ಸೋದರ ಸೋದರರೇ ಆಗಿದ್ದಾರೆ. ಪರಮಾತ್ಮ ತಂದೆ ಗಾಡ್ ಫಾದರ್ ಎಂದು ಹೇಳುತ್ತೀರಾ ತಾನೆ. ಅಂದ ಮೇಲೆ ಎಂದೂ ಕೂಡ ನೀವು ಪರಸ್ಪರ ಜಗಳವನ್ನು ಮಾಡಬಾರದು, ಹೊಡೆದಾಡಬಾರದು. ಸ್ವಯಂ ಅನ್ನು ಶರೀರಧಾರಿ ಎಂದು ತಿಳಿದುಕೊಂಡಾಗ ನಂತರ ಪುನಃ ನೀವು ಸೋದರ ಸೋದರಿಯರಾಗಿ ಬಿಡುತ್ತೀರಾ. ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಶಿವತಂದೆಗೆ ಮಕ್ಕಳಾದಾಗ ನಾವೆಲ್ಲರೂ ಪರಸ್ಪರ ಸೋದರ ಸೋದರರೇ ಆಗಿರುತ್ತೇವೆ. ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾದಾಗ ನಾವು ಸೋದರ ಸೋದರಿಯರಾಗಿರುತ್ತೇವೆ. ಈಗ ನಾವು ಅಜ್ಜನ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಅದಕ್ಕೋಸ್ಕರ ಅಜ್ಜನನ್ನು ನೀವು ನೆನಪು ಮಾಡುತ್ತೀರಾ. ಈ ಬ್ರಹ್ಮ ತಂದೆಯನ್ನು ಕೂಡ ಶಿವತಂದೆ ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ, ಅಥವಾ ಬ್ರಹ್ಮನ ತನುವಿನಲ್ಲಿ ಶಿವತಂದೆ ಪ್ರವೇಶವನ್ನು ಮಾಡಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ಹೊಸ ದೈವಿ ಪ್ರವೃತ್ತಿಯ ಸ್ಥಾಪನೆ ಆಗುತ್ತಾ ಇದೆ.
ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಶಿವತಂದೆಯ ಮತದಂತೆ ನಡೆಯುತ್ತೀರಾ. ಈ ಬ್ರಹ್ಮ ತಂದೆ ಕೂಡ ಶಿವತಂದೆಯ ಮತದಂತೆ ನಡೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಉಳಿದ ಸರ್ವ ಸಂಬಂಧವನ್ನು ಹಗುರ ಮಾಡಿಕೊಳ್ಳುತ್ತಾ ಹೋಗಿ. ಅಂದರೆ ಎಲ್ಲಾ ಸಂಬಂಧದಿಂದ ದೂರ ಆಗುತ್ತಾ ಹೋಗಿ. 8 ಗಂಟೆ ತಂದೆಯ ನೆನಪಿನಲ್ಲಿ ಇರಬೇಕು. ಇನ್ನು 16 ಗಂಟೆ ಆರಾಮನ್ನು ಮಾಡಿ ಅಥವಾ ಉದ್ಯೋಗ ವ್ಯವಹಾರವನ್ನು ಮಾಡಿ. 16 ಗಂಟೆ ನಿಮಗೆ ಏನನ್ನು ಮಾಡಬೇಕು ಎಂದು ವಿಚಾರ ಬರುತ್ತದೆಯೋ ಅದನ್ನು ಮಾಡಿ. ಆದರೆ 8 ಗಂಟೆ ತಂದೆಯನ್ನು ನೆನಪು ಮಾಡಬೇಕು. ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ಮಾತನ್ನು ಮರೆಯಬೇಡಿ. ಎಂದೂ ಕೂಡ ಈ ರೀತಿ ತಿಳಿದುಕೊಳ್ಳಬೇಡಿ. ಇಲ್ಲಿಗೆ ಬಂದು ನಾವು ಹಾಸ್ಟೆಲ್ನಲ್ಲಿ ಇರಬೇಕು ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಗೃಹಸ್ಥ ವ್ಯವಹಾರದಲ್ಲಿ ಮಕ್ಕಳ ಜೊತೆಗೆ ಮೊಮ್ಮಕ್ಕಳ ಜೊತೆಗೆ ನೀವು ಇರಬೇಕು. ಪರಮಾತ್ಮ ತಂದೆಯ ಬಳಿ ನೀವು ಬರುವುದೇ ರಿಫ್ರೆಶ್ ಆಗುವುದಕ್ಕೋಸ್ಕರ. ಮಧುಬನದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲು ಮಥುರಾ ಅಥವಾ ಬೃಂದಾವನಕ್ಕೆ ಹೋಗುತ್ತಾರೆ. ಸಣ್ಣ ಮಾಡೆಲ್ನ ರೂಪವನ್ನು ಮಥುರಾ ಅಥವಾ ಬೃಂದಾವನದಲ್ಲಿ ಮಾಡಿ ಇಟ್ಟಿದ್ದಾರೆ. ಈಗ ಈ ಬೇಹದ್ದಿನ ಮಾತು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಶಿವತಂದೆ ಬ್ರಹ್ಮನ ಮೂಲಕ ಹೊಸ ಸೃಷ್ಟಿಯನ್ನು ರಚನೆ ಮಾಡುತ್ತಿದ್ದಾರೆ. ನಾವು ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರು, ಪರಸ್ಪರ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ವಿಕಾರದ ಮಾತು ಇಲ್ಲಿ ಇರಲು ಸಾಧ್ಯ ಇಲ್ಲ. ಸನ್ಯಾಸಿಗಳಿಗೆ ಯಾರು ಶಿಷ್ಯರಾಗುತ್ತಾರೋ, ಒಂದು ವೇಳೆ ಆ ಶಿಷ್ಯರು ಸನ್ಯಾಸಿಗಳು ಧರಿಸುವಂತಹ ವಸ್ತ್ರವನ್ನು ಧರಿಸಿಕೊಂಡರೆ ಅವರ ಹೆಸರು ಕೂಡ ಚೇಂಜ್ ಆಗುತ್ತದೆ. ಈಗ ಇಲ್ಲಿ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ತಂದೆ ಕೂಡ ನಿಮಗೆ ಹೆಸರನ್ನು ಇಟ್ಟಿದ್ದಾರೆ ತಾನೆ. ಎಷ್ಟೊಂದು ಜನ ಮಕ್ಕಳು ಈ ಬಟ್ಟಿಯಲ್ಲಿ ಇದ್ದರು. ಈ ಬಟ್ಟಿಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ. ಪುನಃ ಇದೇ ರೀತಿ ಆಗುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ಪರಮಾತ್ಮ ತಂದೆ ಕೂಡ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಂದೆಗೆ ಗೊತ್ತಿದೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ನಿಮಗೆ ಸ್ಥೂಲ ಶರೀರ ಇದೆ. ಅವರು ಪರಮಾತ್ಮ ಆಗಿದ್ದಾರೆ. ಆತ್ಮ ಸ್ವದರ್ಶನ ಚಕ್ರಧಾರಿಯಾಗಿದೆ. ಈಗ ಆತ್ಮಕ್ಕೆ ಈ ಎಲ್ಲಾ ಅಲಂಕಾರವನ್ನು ಹೇಗೆ ತೋರಿಸಲು ಸಾಧ್ಯ? ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇದೆಲ್ಲ ಎಷ್ಟೊಂದು ಸೂಕ್ಷ್ಮವಾದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಾಸ್ತವದಲ್ಲಿ ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ. ನಿಮಗೆ ಗೊತ್ತಿದೆ, ಆತ್ಮ ಸಂಪೂರ್ಣ ಸೃಷ್ಟಿಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದೆ. ಆತ್ಮದಲ್ಲಿ ಸಂಪೂರ್ಣ ಸೃಷ್ಟಿಚಕ್ರದ ಜ್ಞಾನ ಧಾರಣೆ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ನಾವು ಕೂಡ ಪರಮಧಾಮದಲ್ಲೇ ನಿವಾಸವನ್ನು ಮಾಡುತ್ತಿದ್ದೆವು.
ಪರಮಾತ್ಮ ತಂದೆ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ಮಕ್ಕಳೇ, ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ. ಪತಿತ ಪಾವನ ಆದಂತಹ ನಾನು ಈಗ ನಿಮ್ಮ ಬಳಿ ಬಂದಿದ್ದೇನೆ. ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ, ನಮ್ಮನ್ನು ಈ ಜಗತ್ತಿನಿಂದ ಮುಕ್ತ ಮಾಡಿ ಎಂದು ನೀವೇ ತಂದೆಯಾದ ನನ್ನನ್ನು ಕರೆದಿದ್ದೀರಾ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ಅಜನ್ಮ ಆಗಿದ್ದಾರೆ. ಬಲೆ ಪರಮಾತ್ಮ ತಂದೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದರೆ ತಂದೆಯ ಜನ್ಮ ದಿವ್ಯ ಜನ್ಮ ಆಗಿದೆ. ಶಿವ ಜಯಂತಿ ಅಥವಾ ಶಿವರಾತ್ರಿಯನ್ನು ಆಚರಣೆ ಮಾಡುತ್ತೀರಾ. ಶಿವ ತಂದೆ ತಿಳಿಸುತ್ತಾರೆ, ಯಾವಾಗ ರಾತ್ರಿಯ ಸಮಯ ಪೂರ್ಣ ಆಗುತ್ತದೆಯೋ ಆಗ ನಾನು ಬರುತ್ತೇನೆ. ಅಂದ ಮೇಲೆ ಪುನಃ ನಾನು ಬಂದು ಹಗಲನ್ನು ನಿರ್ಮಾಣ ಮಾಡುತ್ತೇನೆ ತಾನೆ. 21 ಜನ್ಮದವರೆಗೂ ನೀವು ಹಗಲಿನಲ್ಲಿ ಇರುತ್ತೀರಾ, 63 ಜನ್ಮದವರೆಗೂ ರಾತ್ರಿಯಲ್ಲಿ ಇರುತ್ತೀರಾ. ಆತ್ಮ ಭಿನ್ನ ಭಿನ್ನ ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಈಗ ಹಗಲಿನಿಂದ ರಾತ್ರಿಗೆ ಬಂದಿದ್ದೀರಾ, ಪುನಃ ಹಗಲಿಗೆ ಹೋಗಬೇಕು. ಈಗ ತಂದೆ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿದ್ದಾರೆ. ಈ ಸಮಯದಲ್ಲಿ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುವುದೇ ನನ್ನ ಪಾತ್ರ ಆಗಿದೆ. ನಿಮ್ಮನ್ನು ನಾನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ಪುನಃ ನೀವು ಅನ್ಯರನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿ. 84 ಜನ್ಮವನ್ನು ನೀವು ಹೇಗೆ ಪಡೆದುಕೊಳ್ಳುತ್ತೀರಾ? 84 ಜನ್ಮದ ಬಗ್ಗೆ ಈಗ ನಿಮಗೆ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಅಂದರೆ 84 ಜನ್ಮದ ಬಗ್ಗೆ ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಮೊದಲು ನಿಮಗೆ ಈ ಜ್ಞಾನ ಗೊತ್ತಿತ್ತೇನು? ಇಲ್ಲ. ಈ ಜ್ಞಾನ ಮೊದಲು ಸ್ವಲ್ಪ ಕೂಡ ನಿಮಗೆ ಗೊತ್ತಿರಲಿಲ್ಲ. ಅಂದರೆ ನೀವು ಸಂಪೂರ್ಣ ಅಜ್ಞಾನಿಗಳಾಗಿದ್ದೀರಿ. ಪರಮಾತ್ಮ ತಂದೆ ಮುಖ್ಯ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ, ಚೈತನ್ಯ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆಸ್ತಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಪರಸ್ಪರ ನೀವು ಜಗಳವನ್ನು ಮಾಡಬೇಡಿ, ಹೊಡೆದಾಡಬೇಡಿ, ಎಂದು ಉಪ್ಪು ನೀರಾಗಬೇಡಿ. ಸದಾ ನೀವು ಹರ್ಷಿತರಾಗಿರಬೇಕು ಮತ್ತು ಎಲ್ಲರಿಗೂ ತಂದೆಯ ಪರಿಚಯವನ್ನು ನೀಡಬೇಕು. ಎಲ್ಲರೂ ಪರಮಾತ್ಮ ತಂದೆಯನ್ನು ಮರೆತು ಬಿಟ್ಟಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನಿರಾಕಾರ ಭಗವಾನ್ ವಾಚಾಗಿದೆ. ನಿರಾಕಾರಿ ಆತ್ಮರಿಗೋಸ್ಕರ. ನಿಜವಾಗಿಯೂ ನೀವೆಲ್ಲರೂ ನಿರಾಕಾರಿ ಆತ್ಮರಾಗಿದ್ದೀರಾ. ನಂತರ ನೀವು ಸಾಕಾರ ಶರೀರಧಾರಿಗಳಾಗುತ್ತೀರಾ. ಸಾಕಾರ ಶರೀರ ಇಲ್ಲದೆ ಆತ್ಮ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಆತ್ಮ ಶರೀರದಿಂದ ಹೊರಗಡೆ ಹೋದರೆ ಈ ಶರೀರ ಸ್ವಲ್ಪ ಕೂಡ ಅಲುಗಾಡಲು ಸಾಧ್ಯ ಇಲ್ಲ. ಆತ್ಮ ತಕ್ಷಣ ಒಂದು ಶರೀರವನ್ನು ತ್ಯಾಗ ಮಾಡಿ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡು ತನ್ನ ಪಾತ್ರವನ್ನು ಅಭಿನಯ ಮಾಡುತ್ತದೆ.
ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಆಂತರ್ಯದಲ್ಲಿ ಈ ಜ್ಞಾನದ ಮಾತಿನ ಬಗ್ಗೆ ಮೆಲುಕು ಹಾಕಬೇಕು. ಅಂದರೆ ಆಂತರ್ಯದಲ್ಲಿ ಜ್ಞಾನದ ಚಿಂತನೆಯನ್ನು ಮಾಡಬೇಕು. ಆತ್ಮನಾದ ನಾನು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೇನೆ. ಸತ್ಯುಗದ ಆಸ್ತಿ ನನಗೆ ತಂದೆಯ ಮೂಲಕ ಸಿಗುತ್ತದೆ. ಅವಶ್ಯವಾಗಿ ಪರಮಾತ್ಮ ತಂದೆ ಭಾರತದ ನಿವಾಸಿಗಳಿಗೆ ಆಸ್ತಿಯನ್ನು ನೀಡಿರಬೇಕು. ಆದರೆ ಯಾವಾಗ ಆಸ್ತಿಯನ್ನು ನೀಡಿದರು, ನಂತರ ಏನಾಯಿತು ಅನ್ನುವ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಾದ ನೀವು ಸ್ವದರ್ಶನ ಚಕ್ರಧಾರಿಯಾಗಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿದ್ದಾರೆ. ನಂತರ ನೀವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಈಗ ಪುನಃ ನಾನು ಬಂದಿದ್ದೇನೆ. ತಂದೆ ಎಷ್ಟೊಂದು ಸಹಜವಾದ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ತಂದೆಯನ್ನು ನೆನಪು ಮಾಡಿ ಮತ್ತು ನೀವು ಮಧುರರಾಗಿ. ಗುರಿ ಉದ್ದೇಶ ಅಂತೂ ನಿಮ್ಮ ಸಮ್ಮುಖದಲ್ಲಿ ಇದೆ ತಾನೆ. ಪರಮಾತ್ಮ ತಂದೆ ವಕೀಲರಿಗೆ ವಕೀಲ ಆಗಿದ್ದಾರೆ. ಎಲ್ಲಾ ಜಗಳಗಳಿಂದ ನಮ್ಮನ್ನು ಮುಕ್ತ ಮಾಡುತ್ತಾರೆ. ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ನಾವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ನೀವೀಗ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂತಾದವರನ್ನು ನೋಡುತ್ತಿದ್ದರೂ ಕೂಡ ನಿಮ್ಮ ಬುದ್ಧಿಯೋಗ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು ಮತ್ತು ನಿಮ್ಮ ಬುದ್ಧಿಯೋಗ ರಾಜಧಾನಿಯ ಜೊತೆಗೆ ಜೋಡಣೆ ಆಗಿರಬೇಕು. ಈ ಶಿಕ್ಷಣ ಬಹಳಷ್ಟು ಸಹಜ ಆಗಿದೆ. ಯಾವ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಅಂತಹ ತಂದೆಯನ್ನು ನೀವು ಮರೆತು ಬಿಡುತ್ತೀರಾ. ಮೊದಲು ಅವಶ್ಯವಾಗಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಜ್ಞಾನವನ್ನು ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ನಮಗೆ ನೀಡುತ್ತಾರೆ. ಏಕೆಂದರೆ ಸಂಗಮ ಯುಗದಲ್ಲೇ ನೀವು ಪತಿತರಿಂದ ಪಾವನರಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಕುಲಭೂಷಣರು. ನಿಮ್ಮ ಕುಲ ದೇವತೆಗಳ ಕುಲಕ್ಕಿಂತ ಶ್ರೇಷ್ಠ ಕುಲ ಆಗಿದೆ. ನೀವೀಗ ಭಾರತದ ಶ್ರೇಷ್ಠ ಸೇವೆಯನ್ನು ಮಾಡುತ್ತೀರಾ. ಈಗ ಪುನಃ ನೀವು ಪೂಜ್ಯರಾಗುತ್ತೀರಾ. ಈಗ ಪೂಜಾರಿಯಿಂದ ನಿಮ್ಮನ್ನು ತಂದೆ ಪೂಜ್ಯರನ್ನಾಗಿ ಮಾಡುತ್ತಿದ್ದಾರೆ. ಕವಡೆಯಿಂದ ವಜ್ರ ಸಮಾನ ಮಾಡುತ್ತಿದ್ದಾರೆ. ಇಂತಹ ಆತ್ಮಿಕ ಮಕ್ಕಳಿಗೆ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶ್ರೀಮತದಂತೆ ಈಗ ಪ್ರತಿಯೊಂದು ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಆದೇಶದಂತೆ ನಡೆಯಬೇಕು. ಸೆಕೆಂಡ್ ಪಾಯಿಂಟ್, ಸದಾ ಹರ್ಷಿತರಾಗಿ ಇರುವುದಕ್ಕೋಸ್ಕರ ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಎಂದು ಉಪ್ಪು ನೀರಾಗಬಾರದು. ಎಲ್ಲರಿಗೂ ತಂದೆಯ ಪರಿಚಯವನ್ನು ನೀಡಬೇಕು. ಬಹಳಷ್ಟು ಮಧುರರಾಗಬೇಕು. ಇಂದಿನ ವರದಾನ ಆಗಿದೆ. ಗೌರವವನ್ನು ಬೇಡುವ ಬದಲು ಎಲ್ಲರಿಗೂ ಗೌರವವನ್ನು ನೀಡುವಂತಹ ಸದಾ ನಿಷ್ಕಾಮ ಯೋಗಿಗಳಾಗಿ. ಯಾರಾದರೂ ನಿಮಗೆ ಗೌರವವನ್ನು ಕೊಡಲಿ ಅಥವಾ ಕೊಡದೇ ಇರಲಿ, ನಿಮ್ಮನ್ನು ಸ್ವೀಕಾರ ಮಾಡಲಿ ಅಥವಾ ಸ್ವೀಕಾರ ಮಾಡದೇ ಇರಲಿ, ಆದರೆ ನೀವು ನಿಮ್ಮ ಮಧುರ ಸೋದರ ಮಧುರ ಸೋದರಿ ಎಂದು ಎಲ್ಲರನ್ನೂ ಸ್ವೀಕಾರ ಮಾಡಿ ಸದಾ ಸ್ವಮಾನದಲ್ಲಿ ಸ್ಥಿತಾಗಿ ಸ್ನೇಹಿ ದೃಷ್ಟಿಯ ಮೂಲಕ, ಸ್ನೇಹಿ ವೃತ್ತಿಯ ಮೂಲಕ ಆತ್ಮಿಕ ಗೌರವವನ್ನು ನೀಡುತ್ತಾ ಹೋಗಿ. ಇವರು ಗೌರವವನ್ನು ಕೊಟ್ಟರೆ ನಾನು ಗೌರವವನ್ನು ಕೊಡುತ್ತೇನೆ, ಇವರು ಕೊಟ್ಟಾಗ ನಾನು ಕೊಡುತ್ತೇನೆ ಅನ್ನುವುದೂ ಕೂಡ ರಾಯಲ್ ಬಿಕಾರಿತನ ಆಗಿದೆ. ಈ ಮಾತಿನಲ್ಲಿ ನಿಷ್ಕಾಮ ಯೋಗಿಗಳಾಗಿ ಆತ್ಮಿಕ ಸ್ನೇಹದ ಮಳೆಯನ್ನು ಶತ್ರುಗಳ ಮೇಲೆ ಸುರಿಸಿ ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡಿಕೊಳ್ಳಿ. ಯಾರಾದರೂ ನಿಮ್ಮ ಸಮ್ಮುಖದಲ್ಲಿ ನಿಂತು ನಿಮ್ಮ ಮೇಲೆ ಕಲ್ಲನ್ನು ಎಸೆದರೂ ಕೂಡ ನೀವು ಅವರಿಗೆ ರತ್ನವನ್ನು ಕೊಡಿ, ಏಕೆಂದರೆ ನೀವು ರತ್ನಗಳಿಗೆ ಮಾಲೀಕ ಆದಂತಹ ತಂದೆಗೆ ಮಕ್ಕಳಾಗಿದ್ದೀರಾ. ಇಂದಿನ ಶ್ಲೋಗನ್ ಆಗಿದೆ, ವಿಶ್ವದ ನವನಿರ್ಮಾಣವನ್ನು ಮಾಡುವುದಕ್ಕೋಸ್ಕರ ನಿಮಿತ್ತ ಮತ್ತು ನಮ್ರತನ ಅನ್ನುವ ಎರಡು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಮ್ರತೆ ಮತ್ತು ನಿಮಿತ್ತ ಸ್ಥಿತಿ ಅನ್ನುವ ಎರಡು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಂಡರೆ ವಿಶ್ವದ ನವನಿರ್ಮಾಣದ ಕಾರ್ಯವನ್ನು ಮಾಡಲು ಸಾಧ್ಯ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಮುಖ್ಯ ಸಾಧನ ಅಂದರೆ ತ್ಯಾಗ ಮತ್ತು ತಪಸ್ಸಾಗಿದೆ. ಇಂತಹ ತ್ಯಾಗಿ ಮತ್ತು ತಪಸ್ವಿಗಳು ಅಂದರೆ ಸದಾ ತಂದೆಯ ಪ್ರೀತಿಯ ಆಸಕ್ತಿಯಲ್ಲಿ ಲವಲೀನ ಆದಂತಹ ಆತ್ಮರು ಪ್ರೇಮದ ಸಾಗರ್ನಲ್ಲಿ ಸಮಾವೇಶ ಆಗಿದ್ದು ಜ್ಞಾನ, ಆನಂದ, ಸುಖ, ಶಾಂತಿಯ ಸಾಗರ್ನಲ್ಲಿ ಸಮಾವೇಶ ಆಗಿದ್ದರೆ ಆಗ ನಿಮಗೆ ಸತ್ಯ ತಪಸ್ವಿಗಳು ಎಂದು ಕರೆಯಲಾಗುತ್ತದೆ. ಈ ರೀತಿ ತ್ಯಾಗ ಮತ್ತು ತಪಸ್ಸನ್ನು ಧಾರಣೆ ಮಾಡಿಕೊಂಡಿರುವಂತವರೇ ಸತ್ಯ ಸೇವಾದಾರಿಗಳಾಗಿದ್ದಾರೆ. ಇಂತಹ ತ್ಯಾಗಿಗಳು ಮತ್ತು ತಪಸ್ವಿಗಳೇ ಸತ್ಯ ಸೇವಾದಾರಿಗಳಾಗಿದ್ದಾರೆ. ಒಳ್ಳೆಯದು. Omshanti.